ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nru kesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ಡಿಸೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಹೇಗಿದೆ ನೋಡೋಣ ಬನ್ನಿ. ಹಾಗಿದ್ರೆ ಯಾವ ರಾಶಿ ಯಾವ ಗ್ರಹದಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ ಈ ಡಿಸೆಂಬರ್ ತಿಂಗಳಿನಲ್ಲಿ ಐದು ಗ್ರಹಗಳು ಸಹ ಸ್ಥಾನ ಪಲ್ಲಟ ಆಗ್ತದೆ. ಯಾವ ಯಾವ ಗ್ರಹ? ಈ ಐದರಿಂದ ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಏಳರಿಂದ ಅಂಗಾರಕ ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಬುಧ ವೃಶ್ಚಿಕ ರಾಶಿಯಲ್ಲಿ ಮತ್ತು ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಸೂರ್ಯ ಹದಿನಾರರಿಂದ ಮತ್ತು ಧನುರಾಶಿಗೆ ಅವರು ಕೂಡ ಧನುರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಇಪ್ಪತ್ತನೇ ತಾರೀಕು ಇದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕಿಂದ ಶುಕ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡಿ ಶನಿ ಭಗವಂತ ಮೀನರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾರೆ. ಹಾಗಿದ್ರೆ ಈ ಡಿಸೆಂಬರ್ ತಿಂಗಳಿನಲ್ಲಿ ವೃಷಭ ರಾಶಿಯವರು ಹೇಗಿದೆ ನೋಡೋಣ ಬನ್ನಿ. ಈ ವೃಷಭ ರಾಶಿಯ ಭವಿಷ್ಯ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲಗಳು ದೊರಕುತ್ತವೆ, ಸ್ವಲ್ಪ ಮಿಶ್ರ ಫಲಗಳು ದೊರಕುತ್ತವೆ. ವೃತ್ತಿ ಜೀವನ ಅತ್ಯುತ್ತಮವಾಗಿರುತ್ತೆ. ಡಿಸೆಂಬರ್ ಒಡದೆ ಲಾಟ್ರಿ ಬಡ್ತಿ ಸಿಗ್ತಕ್ಕಂಥದ್ದು, ಹೊಸ ಹೊಸ ಅವಕಾಶಗಳು ಸಿಗ್ತಕ್ಕಂಥದ್ದು, ಹಾಗೆ ಪ್ರಶಂಸೆ ಮೇಲಧಿಕಾರಿಗಳಿಂದ ಸಹೋದ್ಯೋಗಿಗಳಿಂದ ಪ್ರಶಂಸೆಯನ್ನು ಸಿಗ್ತಕ್ಕಂಥದ್ದು, ಯಾರು ಕೆಲಸವನ್ನು ಹುಡುಕ್ತಾ ಇರ್ತಾರೆ ಅವರ ಕನಸಿನ ಕೆಲಸ ಸಿಗ್ತಕ್ಕಂಥದ್ದು, ಇವೆಲ್ಲವೂ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಅನುಭವಿಸ್ತೀರ. ಹಾಗೆ ಹಣಕಾಸಿನ ಸ್ಥಿತಿ ನೋಡೋದಾದರೆ ಹಣಕಾಸಿನ ಸ್ಥಿತಿ ಸ್ವಲ್ಪ ಶಾಂತವಾಗಿರುತ್ತೆ ಈ ತಿಂಗಳಲ್ಲಿ. ಶಾಂತ ಅಂತಂದರೆ ಸರಿಸಮನಾಗಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೇವೆ. ಅರ್ಧ ಆದಾಯ ಮತ್ತು ಖರ್ಚು ಸರಿ ಪ್ರಮಾಣವಾಗಿರ್ತವೆ. ಆದರೂ ನಿಮ್ಮ ಖರ್ಚಿನ ಬಗ್ಗೆ ಗಮನ ಇರಿಸಿ, ಅನಾವಶ್ಯಕವಾದ ಖರ್ಚುಗಳನ್ನು ಮಾಡಿ ಕಳ್ಕೊಂಬೇಡಿ, ಉಳಿತಾಯದ ಕಡೆ ಸ್ವಲ್ಪ ಗಮನಹರಿಸಿ ವೃಷಭ ರಾಶಿಯವರು. ಹಾಗೆ ಇನ್ನು ವಿದೇಶಿ ವ್ಯಾಪಾರ, ಹೊರಗಡೆ ಇಂಟರ್ನ್ಯಾಷನಲ್ ವ್ಯಾಪಾರ ಯಾರು ಮಾಡ್ತಾ ಇರ್ತೀರೋ, ಈ ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ವಿದೇಶಿ ವ್ಯಾಪಾರಸ್ಥರಿಗೆ ಅಧಿಕವಾಗಿರ್ತಕ್ಕಂಥ ಲಾಭ ಬರ್ತಕ್ಕಂಥ ಮಾಸ ಆಗಿರುತ್ತೆ ಈ ಡಿಸೆಂಬರ್ ತಿಂಗಳಿನಲ್ಲಿ. ಕೌಟುಂಬಿಕ ಸಂದರ್ಭ ಸಂಬಂಧಗಳನ್ನು ನೋಡೋದಾದರೆ ಸ್ವಲ್ಪ ಏರುಪೇರು ಇದೆ. ಅವರ ಮಾತು ನಿಮ್ಮ ಮಾತು ಅವರಿಗೆ ತಪ್ಪಾಗಿ ಕೇಳಿಸ್ತಕ್ಕಂಥದ್ದು ಅಥವಾ ಅವರ ಮಾತು ನಿಮಗೆ ತಪ್ಪಾಗಿ ತಿಳುವಳಿಕೆ ಆಗ್ತಕ್ಕಂಥದ್ದು ಆಗುತ್ತೆ. ಅದರಿಂದ ಎಚ್ಚರಿಕೆಯಿಂದಿರಿ. ಅವ್ರಿಗೆ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುವಂತಹ ಒಂದು ಸಂಯಮವನ್ನು ಬೆಳೆಸ್ಕೊಳ್ಳಿ ವೃಷಭ ರಾಶಿಯವರು. ಯಾಕೆಂದರೆ ನೀವು ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇರ್ತೀರಿ, ಯಾರ ಮಾತು ಕೇಳಲ್ಲ. ನಾನು ನಾನು ಹೇಳಿದ್ಮೇಲೆ ಮುಗಿದೋಯ್ತು, ನಾನು ನಿರ್ಧಾರ ಮಾಡಿದ್ದೀನಿ, ಅದು ಕರೆಕ್ಟಾಗಿದೆ ಅಂತ ಅಂದ್ಕೊಂಬಿಟ್ಟಿರ್ತೀರ. ಬೇಡ, ಇನ್ನೊಬ್ಬರ ಮಾತು ಕೇಳಿಸ್ಕೊಳ್ಳುವಂಥ ಒಂದು ಸಂಯಮವನ್ನು ಬೆಳೆಸ್ಕೊಳ್ಳಿ. ಅದರಿಂದ ನಿಮಗೇ ಲಾಭ ಈ ತಿಂಗಳಲ್ಲಿ. ಯಾಕೆಂದರೆ ಒಳ್ಳೆಯದನ್ನು ಯಾರು ಹೇಳ್ತಾರೋ ಅದನ್ನು ತಗೋ ತೊಗೊಬೇಕಾದ್ದು ಧರ್ಮ. ಹಾಗಾಗಿ ನೀವು ಸ್ವಲ್ಪ ಅವರ ಮಾತುಗಳನ್ನು ಕೇಳುವಂತರಾಗಿ, ಇನ್ನು ಆರೋಗ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ ಅಷ್ಟೊಂದು ನಿಮಗೆ ಸಮಂಜಸವಾಗಿದೆ, ಅಷ್ಟೊಂದು ಏರಿ ಇಳ್ತಾ ಇಲ್ಲ. ಆದರೂ ಸಣ್ಣ ಪುಟ್ಟವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಗಮನ ಹರಿಸಿ. ಈ ಕೆಮ್ಮು, ನೆಗಡಿ, ಜ್ವರ ಅಂಥದ್ದು ಬಂದರೂ ಕೂಡ ಏ ನನಗೆ ಏನಾಗಲ್ಲ, ನಾನು ವಾಸಿ ಮಾಡ್ಕೊಂಬಿಡ್ತೀನಿ ಅನ್ನೋ ಒಂದು ಉದ್ದೇಶ ಬೇಡ. ಅದಕ್ಕೂ ಕೂಡ ಸ್ವಲ್ಪ ಗಮನವನ್ನು ಹರಿಸಿ ಆರೋಗ್ಯ ನಿಮಗೆ ಹೆಚ್ಚಾಗಿ ಅನುಕೂಲ ಆಗ್ತದೆ. ಈ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ದೂರ ಊರುಗಳಿಗೆ, ವಿದೇಶಕ್ಕೆ ಹೋಗುವಂಥ ಕೂಡ ಒಂದು ಸಮಯ, ಒಂದು ಸಂದರ್ಭ ಇದೆ, ಯೋಗ ಕೂಡ ಇದೆ ನಿಮಗೆ ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ. ದೂರ ಪ್ರಯಾಣವನ್ನು ಕೂಡ ಮಾಡ್ತೀರಿ, ಎಚ್ಚರದಿಂದಿರಿ. ವಿದ್ಯಾರ್ಥಿ ಜೀವನಗಳಿಗೆ ಒತ್ತಡ ಮುಕ್ತವಾದಂಥ ತಿಂಗಳು ಈ ಡಿಸೆಂಬರ್ ತಿಂಗಳು. ನೀವೇನು ಅಂದ್ಕೊಂಡಿದ್ದೀರಿ, ಯಾವುದಾದ್ರೂ ಎಕ್ಸಾಮ್ಸ್ ಬರೀತಾ ಇದ್ದರೆ ಅದನ್ನೆಲ್ಲ ನಿಮಗೆ ಅನುಕೂಲವಾಗಿ ಮಾಡ್ತೀರಿ, ಚೆನ್ನಾಗಿ ಮಾಡ್ತೀರಿ. ಅದರಿಂದ ಉತ್ತಮವಾದಂಥ ಫಲಿತಾಂಶ ಕೂಡ ನೀವು ಪಡ್ಕೊತೀರಿ. ಹಾಗಿದ್ರೆ ಪರಿಹಾರ ಏನು ಈ ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಅಂದರೆ, ಆರಾಧ್ಯ ದೈವ ಆಗಿರ್ತಕ್ಕಂಥ ನರಸಿಂಹದೇವರಿಗೆ ಪ್ರತಿ ಮಂಗಳವಾರ, ಈ ಮಂಗಳವಾರ ಡಿಸೆಂಬರ್ ದಿನ ಎಷ್ಟು ಮಂಗಳವಾರ ಬರುತ್ತೋ ಅಷ್ಟು ಮಂಗಳವಾರ ನಿಂಬೆಹಣ್ಣಿನ ಆರತಿಯನ್ನು ಮಾಡಿ ಬೆಲ್ಲ ಮತ್ತು ಅಕ್ಕಿಯನ್ನು ದಾನ ಮಾಡಿ ನರಸಿಂಹ ದೇವಾಲಯದಲ್ಲಿ. ಅದರಿಂದ ನಿಮಗೆ ಇನ್ನೂ ಹೆಚ್ಚಿನವಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ದೊರಕುತ್ತೆ. ಶುಭವಾಗಲಿ, ಒಳ್ಳೆಯದಾಗಲಿ.